ಎರಡು ಸಾವಿರದ ಇಪ್ಪತ್ತರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ರೈತರಲ್ಲಿ ಸುಸ್ಥಿರ ಕೃಷಿ ಪದ್ಧತಿಗಳನ್ನು ಉತ್ತೇಜಿಸುವ ಉದ್ದೇಶದಿಂದ ಸ್ಥಾಪಿತಗೊಂಡಂತಹ ಗ್ರಾಮಜನ್ಯ ರೈತ ಉತ್ಪಾದಕರ ಸಂಸ್ಥೆಯ ನೂತನ ಲೋಗೋ ನವೆಂಬರ್ ಇಪ್ಪತ್ತೆಂಟರಂದು ಪುತ್ತೂರಿನ ಮಹಾಲಿಂಗೇಶ್ವರ ದೇವಸ್ಥಾನದ ಸತ್ಯಧರ್ಮ ನಡಿಯಲ್ಲಿ ಅನಾವರಣಗೊಳಿಸಲಾಗಿದೆ. ಲೋಗೋ ಅನಾವರಣಕ್ಕೂ ಮುಂಚಿತವಾಗಿ ಸಂಸ್ಥೆಯ ನಿರ್ದೇಶಕರಾದ ನಿರಂಜನ್ ಪೊಳ್ಯ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಬೃಹತ್ ಕಲ್ಪನೆ ಇಟ್ಟುಕೊಂಡಿದ್ದೇನೆ, ಸಣ್ಣ ಹೆಜ್ಜೆ ಈಗಷ್ಟೇ ಇಟ್ಟಿದ್ದೇವೆ. ಈ ನಿಟ್ಟಿನಲ್ಲಿ ಸಂಸ್ಥೆಯಿಂದ ಅಂತಾರಾಷ್ಟ್ರೀಯ ಮಟ್ಟದ ಜೇನು ಸಂಸ್ಕರಣಾ ಘಟಕ ಅತಿ ಶೀಘ್ರದಲ್ಲಿ ಉದ್ಘಾಟನೆಗೊಳ್ಳಲಿದೆ ಎಂದ ಇವರು ಜೇನು ಕೃಷಿ ಮತ್ತು ಬಿದಿರು ಕೃಷಿಯ ಕುರಿತು ಮಾಹಿತಿಯನ್ನ ನೀಡಿದರು. ಸಮಾನ ಮನಸ್ಕ ರೈತರ ಸಂಪೂರ್ಣ ಸಹಕಾರ ಸಹಭಾಗಿತ್ವದೊಂದಿಗೆ ಮುನ್ನಡೆಯುತ್ತಿರುವಂತಹ ಗ್ರಾಮಜನ್ಯ ಒಂದು ಸಂಸ್ಥೆಯಾಗಿರದೆ ಪರಿಸರ ಮತ್ತು ಸಮುದಾಯದೊಂದಿಗೆ ಸಹಕಾರ ಹಾಗೂ ಪರಸ್ಪರ ಸಂಪರ್ಕವಿಟ್ಟುಕೊಂಡು ಕೆಲಸ ನಿರ್ವಹಿಸಲಿದೆ ಎಂದರು. ಗ್ರಾಮೀಣ ಪ್ರದೇಶದಲ್ಲಿ ಗುತ್ತಿಗೆ ಆಧಾರಿತ ಜೇನು ಸಾಕಾಣಿಕೆಯನ್ನ ಮೊದಲು ಆರಂಭಿಸಿದ ಸಂಸ್ಥೆ ಗ್ರಾಮಜನ್ಯ. ಈ ಉಪಕ್ರಮವು ಜೇನು ಸಾಕಾಣೆಯನ್ನ ಉತ್ತೇಜಿಸುವುದಲ್ಲದೆ ಜೇನು ಮತ್ತು ಅದರ ಉಪ ಉತ್ಪನ್ನಗಳ ಉತ್ಪಾದನೆಯ ಮೂಲಕ ರೈತರಿಗೆ ಆದಾಯವನ್ನ ಸೃಷ್ಟಿಸುತ್ತದೆ. ಸುಮಾರು ಇಪ್ಪತ್ತೈದು ಬಗೆಯ ಕೇಂದ್ರದಿಂದ ಸುಮಾರು ಎರಡು ಪಾಯಿಂಟ್ ಇಪ್ಪತ್ತೆರಡು ಕೋಟಿ ಅನುದಾನದಿಂದ ನ್ಯಾಷನಲ್ ಬಿ ಬೋರ್ಡ್ ಮತ್ತು ಸಣ್ಣ ರೈತರ ವ್ಯಾಪಾರ ನೆರವಿನೊಂದಿಗೆ ಸಂಸ್ಥೆಯು ದಿನಕ್ಕೆ ಹದಿನೈದು ಮೆಟ್ರಿಕ್ ಟನ್ ಸಾಮರ್ಥ್ಯದ ದೊಡ್ಡ ಅಂತಾರಾಷ್ಟ್ರೀಯ ಮಟ್ಟದ ಜೇನು ಸಂಸ್ಕರಣಾ ಘಟಕವನ್ನ ನಿರ್ಮಾಣವಾಗಿಸಿದೆ. ಇನ್ನು ಒಂದು ತಿಂಗಳೊಳಗೆ ಘಟಕದ ಉದ್ಘಾಟನೆ ನಡೆಯಲಿದೆ. ಉತ್ಪನ್ನಗಳನ್ನ ಜೇನಿಂದ ತಯಾರಿಸಲಾಗುತ್ತದೆ ಎಂದು ಹೇಳಿದರು. ಜೇನು ಸಾಕಣೆಯ ಜೊತೆಗೆ ಸಂಸ್ಥೆಯು ಹಲಸು ಕೃಷಿ ಮತ್ತು ಬಿದಿರು ಕೃಷಿಯನ್ನ ಉತ್ತೇಜಿಸುವ ನಿಟ್ಟಿನಲ್ಲಿ ಕಳೆದ ವರ್ಷ ನಲವತ್ತು ಮೆಟ್ರಿಕ್ ಟನ್ ಹಲಸನ್ನ ಖರೀದಿಸಿ ಮೌಲ್ಯವರ್ಧಿಸಲಾಗಿದೆ. ನ ಈ ವರ್ಷ ಬಿದಿರು ಕೃಷಿಯತ್ತ ಗಮನ ಹರಿಸಲಾಗಿದ್ದು, ರೈತರಿಗೆ ಹೆಚ್ಚುವರಿ ಆದಾಯವನ್ನ ಒದಗಿಸುವುದು, ಸಂಸ್ಥೆಯು ರೈತರಿಗೆ ಹತ್ತು ಸಾವಿರ ಸಸಿಗಳನ್ನ ವಿತರಿಸದೆ ಮತ್ತು ಮೂವತ್ತು ಎಕರೆ ಬಿದಿರು ತೋಟ ನಿರ್ವಹಣೆಗೆ ಅಗತ್ಯವಾದ ಬೆಂಬಲವನ್ನ ನೀಡ್ತಾ ಇದೆ. ಬಿದಿರು ಕೃಷಿಗೆ ಸಿಎಸ್ಆರ್ ಅನುದಾನವೂ ಲಭ್ಯವಾಗ್ತದೆ ಎಂದು ಹೇಳಿದರು. ಗ್ರಾಮಜನ್ಯ ರೈತ ಉತ್ಪಾದಕ ಕಂಪನಿಯ ಹೊಸ ಲೋಗೋ ಅನಾವರಣವನ್ನ ಮಹತೋಬರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ದೇವಾಲಯದ ಸತ್ಯಧರ್ಮ ನಡಿಯಲ್ಲಿ ಪ್ರಾರ್ಥನೆ ಮಾಡಿ ಅನಾವರಣಗೊಳಿಸಲಾಯಿತು. ಈ ಸಂದರ್ಭ ಸಂಸ್ಥೆಯ ನಿರ್ದೇಶಕರಾದ ನಿರಂಜನ್ ಪೊಳ್ಯ, ರಾಮ್ ಪ್ರತೀಕ್ ಕರಿಯಾಳು, ಶ್ರೀ ಶ್ರೀ ಹರ್ಷ, ಶ್ರೀ ನಂದನ್, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರಾಜೇಶ್ ಸುವರ್ಣ ಉಪಸ್ಥಿತರಿದ್ದರು.
ಪ್ರಾರ್ಥನೆಗೆ ದೇವರ ಫೋಟೋ ತೆಗೆದಾಗ ಮೂಲಚಂದ್ರ ಬನ್ನಿ ಇಲ್ಲಿ. ನಮಸ್ಕಾರ. ನಮಸ್ಕಾರ. ಎಲ್ಲ ಕೃಷಿಕರು ಒಟ್ಟು ಸೇರಿಕೊಂಡು ಒಂದು
ಸ್ವಲ್ಪ ಗಂಧ ಹಾಕಿ ಹಾಕಿ ಸರ್.
ಕೃಷಿಕರು ಒಟ್ಟು ಸೇರಿಕೊಂಡು ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡಿದಂಥದ್ದು. ಅದು ಸುಮಾರು ಚಂದವಾಗಿ ನಡೀತಾ ಇದೆ. ಮೂರು ವರ್ಷದಿಂದ ಅಲ್ಲ, ಮೂರು ವರ್ಷದಿಂದ ಚೆಂದ ನಡೀತಾ ಇದೆ. ಈಗ ಅದನ್ನು ಮಾರುಕಟ್ಟೆಗೆ ಬಿಡುಗಡೆ ಹೆಚ್ಚಿನ ರೀತಿಯಲ್ಲಿ ಇನ್ನೂ ಹೆಚ್ಚಿನ ಜನರಿಗೆ ತಲುಪಿಸಬೇಕು ಅಂತ ಹೇಳೋ ರೀತಿಯಲ್ಲಿ ಲೋಗೋ ಎಲ್ಲ ಮಾಡಿ ದೇವರೊಂದು ಅನುಗ್ರಹಕ್ಕೆ ಬಂದದ್ದು.
ಹಾಗೆ ಮಹಾಲಿಂಗೇಶ್ವರಲ್ಲಿ ಮಾಡ್ತಕ್ಕಂಥ ಪ್ರಾರ್ಥನೆ ಕೃಷಿಕರಿಗೆ ಅನುಕೂಲ ಆಗುವ ಹಾಗೆ ಗ್ರಾಮಜನ್ಯ ಅಂತ ಮೊದಲು ಪ್ರಾರಂಭ ಆಗಿದೆ, ಉತ್ತಮ ಪ್ರೋತ್ಸಾಹ ಉಂಟು. ಹಾಗೆ ಪ್ರತಿ ಹಾಗೆ ಇನ್ನು ಪ್ರತಿಯೊಂದು ಹಳ್ಳಿಯಲ್ಲಿಗೂ ತಲುಪಬೇಕು.
ಕೃಷಿಕರಿಂದಲೇ ಕೃಷಿಕರಿಗೋಸ್ಕರ ಮಾಡಿ ಮಾರುಕಟ್ಟೆ.
ಆ ಉದ್ದೇಶವಾಗಿ ಇವತ್ತಿನ ದಿವಸ ಅದಕ್ಕೆ ಬೇಕಾದಂಥ ಲೋಗೋವನ್ನೆಲ್ಲ ತಯಾರು ಮಾಡಿ ಮಹಾಲಿಂಗೇಶ್ವರ ಸನ್ನಿಧಾನಕ್ಕೆ ಬಂದಿದ್ದೀವಿ. ದೇವರು ಸಂತುಷ್ಟರಾಗಿ ಮಾಡತಕ್ಕಂಥ ಕಾರ್ಯಕ್ಕೆ ಸಂಪೂರ್ಣ ಅನುಗ್ರಹ ಕೊಟ್ಟು, ಹಾಗೆ ಬರತಕ್ಕಂಥ ಯಾವುದೇ ವಿಘ್ನಗಳು, ಅಡ್ಯಾತಂಕಗಳು, ಸಮಸ್ಯೆಗಳಿದ್ದ ಅದನ್ನೆಲ್ಲ ಪರಿಹಾರ ಮಾಡಿ ಈ ಕಾರ್ಯಕ್ರಮ ಸಂಪೂರ್ಣ ಯಶಸ್ಸಾಗಬೇಕು. ಹೆಚ್ಚಿನ ಜನರ ಪ್ರೋತ್ಸಾಹ ಸಿಕ್ಕುವಾಗೆ ಕೂಡ ಅನುಗ್ರಹ ಮಾಡಿ, ರೈತರಿಗೆ ಸಂಪೂರ್ಣ ಇದರಿಂದ ಉಪಯೋಗ ಆಗುವಾಗೆ ಅನುಗ್ರಹ ಮಾಡಿ, ಎಲ್ಲ ಕಾರ್ಯಕ್ಕೆ ಸಪರಿವಾರ ಸಮೇತ ಮಹಾಲಿಂಗೇಶ್ವರನ ಅನುಗ್ರಹದಿಂದ ಯಾವ ರೀತಿ ಶುಕ್ಲ ಪಕ್ಷ ಚಂದ್ರ ಅಭಿವೃದ್ಧಿ ಆಗ್ತಾ ಹೋಗ್ತಾನೋ ಅದೇ ರೀತಿಯಾಗಿ ಈ ಗ್ರಾಮಜನ್ಯ ಎಂಬಂಥ ಸಂಸ್ಥೆ ಮುಂದೆ ಮಾಡ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳು ಯಶಸ್ಸಾಗುವಾಗೆ ಅನುಗ್ರಹ ಮಾಡಿ ಕಾಪಾಡ್ತಕ್ಕಂಥ ಪುಣ್ಯ ಕೀರ್ತಿ ಮಹಾಲಿಂಗೇಶ್ವರಗೆ ಸೇರಿ ಸ್ವಾಮಿ.
ಒಂದು ಪ್ರಸಾದ ಇದಕ್ಕೆ ಹಾಕಿಬಿಡಿ ನೀವು.
ಹರ ಶಂಭೋ ಮಹಾದೇವ ವಿಶ್ವೇಶಾಮರವಲ್ಲಭ ಶಿವಶಂಕರ ಸರ್ವಾತ್ಮ ನೀಲಕಂಠ ನಮೋಸ್ತುತೇ. ಮಹಾಲಿಂಗೇಶ್ವರ
ತಗೊಳ್ಳಿ ಅಧ್ಯಕ್ಷರು ಪ್ರಸಾದ.
ದೀರ್ಘಾಯುಷ್ಯಂ
ಓಂ ಶ್ರೀ ಮಹಾಲಿಂಗೇಶ್ವರಾಯ ನಮಃ. ಇವತ್ತು ಮಹತೋಬಾರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ದೇವರ ಸನ್ಮುಖದಲ್ಲಿ ಗ್ರಾಮಜನ್ಯ ಸಂಸ್ಥೆಯ ಗ್ರಾಮಜನ್ಯ ಲೋಗೋ ಅನಾವರಣಗೊಂಡಿದೆ. ಕೃಷಿಕರಿಂದಲೇ ಕೃಷಿಕರಿಗೋಸ್ಕರ, ಕೃಷಿಕರ ಅಭಿವೃದ್ಧಿಗೆ, ಸರ್ವನ್ನು ಸರ್ವತೋಮುಖ ಅಭಿವೃದ್ಧಿಗೋಸ್ಕರ ಪ್ರಾರಂಭವಾದಂತಹ ಸಂಸ್ಥೆ ಗ್ರಾಮಜನ್ಯ ಸಂಸ್ಥೆ. ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಗಳ ಒಂದು ದಿವ್ಯ ದೃಷ್ಟಿಯಿಂದ, ದೂರದೃಷ್ಟಿಯ ಒಂದು ಯೋಜನೆಯಾಗಿ, ಅಂದರೆ ಫಾರ್ಮಾ ಪ್ರೊಡ್ಯೂಸ್ ಆರ್ಗನೈಸೇಷನ್ ಅಂತ ಹೇಳುವಂಥದ್ದನ್ನು ಸನ್ಮಾನ್ಯ ಪ್ರಧಾನಮಂತ್ರಿಗಳು ಹಲವು ವರ್ಷಗಳ ಹಿಂದೆ ಮಾರುಕಟ್ಟೆಗೆ ಪರಿಚಯಿಸಿದರು. ಅದನ್ನು ಉಪಯೋಗ ಮಾಡಿಕೊಂಡು ಅದರ ಮುಖಾಂತರ, ಅದರ ಮಾರ್ಗದರ್ಶನದಲ್ಲಿ ಈ ಗ್ರಾಮಜನ್ಯ ಸಂಸ್ಥೆ ಪ್ರಾರಂಭ ಆಗಿದೆ ಅಂತ ಹೇಳುವಂಥದ್ದು ನನ್ನ ಅಭಿಪ್ರಾಯ. ಸೊ ಆ ಒಂದು ದೂರದೃಷ್ಟಿಯನ್ನು ಸಫಲಗೊಳಿಸುವಲ್ಲಿ ನಮ್ಮ ಪುತ್ತೂರಿನಂತಹ ಗ್ರಾಮೀಣ ಭಾಗದಲ್ಲಿ ಈ ಒಂದು ಪ್ರಯತ್ನ ಮಾಡಿದಂಥದ್ದು ಬಹಳ ಶ್ಲಾಘನೀಯವಾದ ವಿಷಯ. ಈ ಒಂದು ಸಂಸ್ಥೆಯಿಂದ ನಮ್ಮೂರಿನ ಕೃಷಿಕರಿಗೆ ಹೆಚ್ಚಿನ ಪ್ರಯೋಜನವಾಗಿ ಇಡೀ ಕರ್ನಾಟಕದಾದ್ಯಂತ, ಭಾರತದಾದ್ಯಂತ ಹೆಸರುವಾಸಿಯಾಗಿ ವಿದೇಶಗಳಿಗೂ ರಫ್ತು ಮಾಡುವಂಥ, ಯಾಕೆಂತೇಳಿ ಹೇಳಿದರೆ ಇವತ್ತು ಗ್ರಾಮಜನ್ಯ ಅಂತೇಳಿ ಹೇಳಿದರೆ ಏನು ಅಂತೇಳಿ ಹೇಳಿದರೆ ಅದು ಊಟ ಮಾಡುವ ವಿಷಯವೇ ಆಗಿರಬೇಕಷ್ಟೆ. ಗ್ರಾಮದಲ್ಲಿ ಬೇರೆ ಕೆಟ್ಟ ವಿಷಯಗಳು ಯಾವುದು ಸಹ ಹೊಗೆಗಳು ಮತ್ತೆಲ್ಲ ಜನ್ಯ ಆಗೋದಿಲ್ಲ. ಸೊ ಅದೆಲ್ಲ ಏನಿದ್ರೂ ಕೂಡ ನಗರಗಳಲ್ಲಿ ಆಗುವಂಥದ್ದು. ಸೊ ಹಾಗಾಗಿ ಗ್ರಾಮಜನ್ಯವಾದಂಥದ್ದು ನಿತ್ಯ ನಮಗೆ ಊಟಕ್ಕೆ ಬೇಕಾಗುವಂಥದ್ದು, ಈ ವಿಷಯಗಳು ಇಡೀ ವಿಶ್ವಕ್ಕೆ ಬೇಕಾಗುವಂಥ ವಿಷಯ. ಸೊ ಆ ವಿಶ್ವಕ್ಕೆ ಪಸರಿಸಲಿ ಮಾಲಿಂಗೇಶ್ವರನ ಸನ್ನಿಧಿಯಲ್ಲಿ ಬಿಡುಗಡೆಗೊಂಡಂತಹ ಈ ಒಂದು ಲಾಂಛನ ಇಡೀ ವಿಶ್ವಮಾನ್ಯವಾಗಿ ಬೆಳಗಿ ಈ ಪ್ರೋ ಇಲ್ಲಿನ ಏನು ಇಲ್ಲಿ ತಯಾರಾದಂಥ ಪ್ರಾಡಕ್ಟ್ಗಳೇನಿದೆ ಅದನ್ನು ಪ್ಯಾಕಿಂಗ್ ಮಾಡಿ ಕೊಡುವಂಥದ್ದು, ಅದು ವಿಶ್ವಕ್ಕಿಡೀ ಸಪ್ಲೈ ಆಗುವಂತಹ ದಿನ ಬರಲಿ ಅಂತೇಳಿ ಮಾಲಿಂಗೇಶ್ವರನ ಅನುಗ್ರಹಿಸಲಿ ಅಂತೇಳಿ ಹಾರೈಸ್ತೇನೆ. ಒಂದು ಲೋಗದ ಒಂದೊಂದು ಭಾಗಗಳನ್ನು ವಿವರಣೆ ಕೊಡ್ತಾರೆ,
ಲೋಗೋದ ಬಗ್ಗೆ ಇದೀಗ ಇಲ್ಲಿಂದ ಪ್ರಾರಂಭವಾಗಿ ಗ್ರಾಮಜನ್ಯ ಹೇಳುವ ಒಂದು ವ್ಯವಸ್ಥೆಯ ಮೇಲೆ ಈ ಸಂಪೂರ್ಣ ಒಂದು ಇದು ನಿಂತಿದೆ. ಇದು ಡೀಪ್ ರೂಟೆಡ್ ಅಂತ ಹೇಳ್ತೇವೆ. ಅಂದರೆ ಗ್ರಾಮಗಳಲ್ಲಿ ಗಟ್ಟಿಯಾಗಿ ಬೇರು ಬಿಟ್ಟಂತ ಒಂದು ವ್ಯವಸ್ಥೆ. ಕೃಷಿಕರು ಎಲ್ಲರೂ ಸೇರಿಕೊಂಡು ಪರಸ್ಪರ ಕೈ ಜೋಡಿಸಿಕೊಂಡು ಬ್ರೇಕಿಂಗ್ the glass ceiling ಅಂತ ಹೇಳ್ತೇವೆ. ಅಂದರೆ ಅವರಿಗಿರುವಂಥ ಲಿಮಿಟೇಷನ್ಸ್ ಏನಿದೆ ಅದನ್ನು ಅದನ್ನು ಬಿಟ್ಟು ಹೊರಗೆ ಬರುವಂಥ ಒಂದು ಇದನ್ನು ಒಂದು ಇದನ್ನು ಸೂಚ ಸೂಚ ಸೂಚಿಸುತ್ತದೆ.
ಸೂಚ ಸೂಚಿಸ್ತದೆ.
ಆ ರೀತಿಯ ಒಂದು ಲೋಗೋ ಸರ್. ನಮ್ಮ ವಿವಿಧ ರೀತಿಯ ಸೇವೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಹಲವಾರು ಕಾರ್ಯಕ್ರಮಗಳು ನಾವು ಜೇನಿನ ಕೃಷಿಯೊಂದಿಗೆ ಪ್ರಾರಂಭ ಮಾಡಿದ್ದು ನಮ್ಮ ವ್ಯವಹಾರಗಳನ್ನು. ಅದರಿಂದ ಈಗ ಹಲಸಿನ ಮೌಲ್ಯವರ್ಧನೆಯತ್ತ ಕೂಡ ಹೋಗಿದ್ದೇವೆ. ಕಳೆದ ಎರಡು ವರ್ಷದಿಂದ ಹಲಸಿನ ಮೌಲ್ಯವರ್ಧನೆಯ ಮೇಲೆ ಕೆಲಸ ಮಾಡ್ತಾ ಇದ್ದೇವೆ. ಜೇನು ಕೃಷಿಯಲ್ಲಿ ಪ್ರಪಂಚದಲ್ಲಿ ಮೊದಲು ಅಂತ ಹೇಳ್ಬೋದು, ಅಥವಾ ಭಾರತದಲ್ಲಿ ಪ್ರಥಮ ಬಾರಿಗೆ ಕಾಂಟ್ರಾಕ್ಟ್ ಫಾರ್ಮಿಂಗ್ ಬೀ ಕೀಪಿಂಗ್ ಅಂತ ಹೇಳ್ತೇವೆ. ಅಂದರೆ ಸಾಮಾನ್ಯವಾಗಿ ಹೇಗೆ ಹೇಳಿದರೆ ಕೃಷಿಕರು ಜೇನು ನಾವೇ ಪೆಟ್ಟಿಗೆಟ್ಟು ನಾವೇ ಮೇಂಟೈನ್ ಮಾಡಿಕೊಂಡು ಹೋಗುವಂಥದ್ದು. ಬಹಳಷ್ಟು ಕೃಷಿಕರಿಗೆ ಇದರಲ್ಲಿ ಒಂದು ಸಮಸ್ಯೆ ಏನು ಬರ್ತದೆ ಅಂತ ಹೇಳಿದರೆ, ಒಂದು ಸಮಯಾವಕಾಶದ ಕೊರತೆ, ಮತ್ತೊಂದು ಮಾಹಿತಿಯ ಕೊರತೆ ಕೂಡ. ಯಾವಾಗ ಮಾಡಬೇಕು, ಯಾವ ರೀತಿಯ ಮೇಂಟೆನೆನ್ಸ್ ಕೆಲಸಗಳು ಮಾಡಬೇಕು ಅಂತ ಹೇಳುವಂಥದ್ದು ಮಾಹಿತಿ ಕೂಡ ಇರುವುದಿಲ್ಲ, ಮತ್ತು ಅದಕ್ಕೆ ತಕ್ಕ ಸಮಯ ಕೂಡ ಇರುವುದಿಲ್ಲ. ಈ ವಿಚಾರಕ್ಕೋಸ್ಕರ ನಾವು ಕಾಂಟ್ರಾಕ್ಟ್ ಫಾರ್ಮಿಂಗ್ ಒಂದು ಇಂಟ್ರೊಡ್ಯೂಸ್ ಮಾಡಿದೆವು. ಭಾರತದಲ್ಲಿ ಪ್ರ ಪ್ರಥಮ ಬಾರಿಗೆ ಆದಂಥದ್ದು ಇದು. ಇಲ್ಲಿ ಹೇಗಾಗ್ತದೆ ಹೇಳಿದರೆ, ಕೃಷಿಕರಿಗೆ ನಾವೇ ಜೇನು ಪೆಟ್ಟಿಗೆ ಕುಟುಂಬದೊಟ್ಟಿಗೆ ನಾವೇ ಅವರ ಹೆಸರಲ್ಲಿ ನಾವೇ ಇದು ಮಾಡಿ ಇನ್ಸ್ಟಾಲ್ ಮಾಡಿ ಅದನ್ನು ನಾವೇ ನಮ್ಮ ಸಂಸ್ಥೆ ನುರಿತ ಸಿಬ್ಬಂದಿಗಳಿದ್ದಾರೆ, ಅವರೇ ಹೋಗಿ ಮೇಂಟೈನ್ ಮಾಡುವಂಥದ್ದು. ವಾರ್ಷಿಕ ಅಂದರೆ ಒಂದು ತಿಂಗಳಿಗೆ ಒಂದಿಷ್ಟು ಸಲ ಮೇಂಟೈನ್ ಹೋಗಿ ವಿಸಿಟ್ ಮಾಡಿ ಅದರ ಪೆಟ್ಟಿಗೆಯನ್ನು ನೋಡಿಕೊಂಡೆಲ್ಲ ಮಾಡಬೇಕಾಗ್ತದೆ, ಅಥವಾ ಮಳೆಗಾಲದಲ್ಲಿ ಫೀಡಿಂಗ್ ಮಾಡಬೇಕಾಗ್ತದೆ. ಈ ಥರದೆಲ್ಲ ಕೆಲಸಗಳನ್ನು ನಮ್ಮ ಸಿಬ್ಬಂದಿಗಳೇ ಮಾಡಿ ನಿರ್ವಹಿಸಿ ಮಾಡ್ತಾ ಇದ್ದೇವೆ. ಸುಮಾರು ಈ ಇದರಲ್ಲಿ ಸುಮಾರು ನೂರು ಜನ ಕೃಷಿ ಜೇನು ಕೃಷಿಕರು ಭಾಗವಹಿಸಿದ್ದಾರೆ, ನಮ್ಮೊಟ್ಟಿಗೆ ತೊಡಗಿಕೊಂಡಿದ್ದಾರೆ. ಸುಮಾರು ಒಂದು ಸಾವಿರದಷ್ಟು ಪೆಟ್ಟಿಗೆಗಳು ಈಗ ನಾವು ಮೇಂಟೈನ್ ಮಾಡ್ತಾ ಇದ್ದೇವೆ ಈ ರೀತಿಯಲ್ಲಿ. ಇಂತಹ ಒಂದು ಕಾನ್ಸೆಪ್ಟ್ ಇದು ಯೂನಿಕ್ ಕಾನ್ಸೆಪ್ಟ್ ಅಂತ ಅನ್ನೋದು ನಮ್ಮ ಕೇಂದ್ರ ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ನ್ಯಾಷನಲ್ ಬಿ ಬೋರ್ಡ್ ಅವರಿಗೂ ಕೂಡ ಅನ್ನಿಸಿತು. ಅಂದರೆ ಒಂದು National Bee and Honey Development Mission ಅಂತ ಇದೆ. ಇದರ ಅಂಡರಲ್ಲಿ ಅಂದರೆ ಭಾರತದಾದ್ಯಂತ ಜೇನು ಕೃಷಿ ಜಾಸ್ತಿ ಆಗಬೇಕು, ಜೇನಿನ ಉತ್ಪಾದನೆ ಜಾಸ್ತಿ ಆಗಬೇಕು ಅಂತ ಹೇಳುವಂಥ ಉದ್ದೇಶದಲ್ಲಿ National Bee and Honey Mission ಪ್ರಾರಂಭವಾಗಿದ್ದು ನ್ಯಾಷನಲ್ ಬಿ ಬೋರ್ಡಿಂದ. ಅವರು ಈ ವಿಚಾರವನ್ನು ನಾವು ಮಾಡ್ತಾ ಇರುವ ಕೆಲಸವನ್ನೊಂದು ಗುರುತಿಸಿ ನಮಗೊಂದು ಗ್ರ್ಯಾಂಟ್ ಸ್ಯಾಂಕ್ಷನ್ ಮಾಡಿದರು. ಸುಮಾರು ಎರಡು ಪಾಯಿಂಟ್ ಎರಡು ಎರಡು ಕೋಟಿಯ ಒಂದು ಗ್ರ್ಯಾಂಟ್ ನಮಗೆ ಕೊಟ್ಟರು. ಉದ್ದೇಶ ಏನಿತ್ತು ಅಂತ ಹೇಳಿದರೆ, ನಾವು ನಮ್ಮ ಊರಲ್ಲಿ ಒಂದು ಅಂತಾರಾಷ್ಟ್ರೀಯ ಗುಣಮಟ್ಟದ ಜೇನು ಉತ್ಪಾದನಾ ಕೇಂದ್ರ, ಉತ್ಪಾದನೆ ಅಂದರೆ ಸಂಸ್ಕರಣಾ ಕೇಂದ್ರವನ್ನು ನಾವೊಂದು ಇಲ್ಲಿ ತಯಾರು ಮಾಡಬೇಕು, ಒಂದು ಮಾಡಬೇಕು, ಸೆಟಪ್ ಮಾಡಬೇಕು. ಅಲ್ಲಿಂದ ನಾವು ರಫ್ತು ಗುಣಮಟ್ಟದ ಜೇನನ್ನು ತಯಾರು ಮಾಡಿ ರಫ್ತಿಗೆ ನಾವು ನಮ್ಮ ಇಲ್ಲಿಂದ ರಫ್ತಾಗಬೇಕು ಅಂತ ಹೇಳುವಂಥದ್ದು ಉದ್ದೇಶ. ಅವರು ಒಂದಷ್ಟು ಗೈಡ್ಲೈನ್ ಕೊಟ್ಟಿದ್ದರು. ಅದರ ಪ್ರಕಾರ ನಾವು ಈಗ ಇಲ್ಲಿ ನಮ್ಮ ಪಂಜಾಳದ ಹತ್ರ ಒಂದು ಕಾರ್ಖಾನೆ ಕೂಡ ಸೆಟಪ್ ಮಾಡ್ತಾ ಇದ್ದೇವೆ. ಇನ್ನು ಕೆಲವು ತಿಂಗಳುಗಳಲ್ಲಿ ಲೋಕಾರ್ಪಣೆಗೆ ತಯಾರಾಗ್ತಾ ಇದೆ. ಇದು ದಕ್ಷಿಣ ಭಾರತದ ಅತಿ ದೊಡ್ಡ ಪ್ಲ್ಯಾಂಟ್ ಆಗಲಿಕ್ಕಿದೆ. ಎರಡೂವರೆ ಟನ್ ಕೆಪಾಸಿಟಿಯ ಎರಡು ಯಂತ್ರಗಳಿರ್ತದೆ ಇದರಲ್ಲಿ ಜೇನಿನ ಪ್ರಾಸೆಸ್ ಮಾಡಲಿಕ್ಕೆ. ಒಂದು ಯು ಒಂದು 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 ಸೈಕಲ್ ಅಂತ ಹೇಳ್ತೇವೆ. ಒಂದು ಸೈಕಲಲ್ಲಿ ನಾಲ್ಕು ಗಂಟೆಯಲ್ಲಿ ಪ್ರಾಸೆಸ್ ಆಗ್ತದೆ. ಅಂದರೆ ಎರಡೂವರೆ ಟನ್ ಜೇನು ಒಂದು ಮೆಷಿನಲ್ಲಿ ನಾಲ್ಕು ಗಂಟೆಯಲ್ಲಿ ಸಂಸ್ಕರಣೆಯಾಗಿ ಹೊರಗೆ ಬರ್ತದೆ. ಇದರ ಜೊತೆಗೆ ಇದರ ಮೇಲೆ ನಾವು ಅದಕ್ಕೆ ಪ್ಯಾಕಿಂಗ್ ಮತ್ತು ಲೇಬ್ಲಿಂಗ್ ಕೂಡ ಯಂತ್ರಗಳು ಬರ್ತಾ ಇದೆ. ಇದೆಲ್ಲ ಸೆಟಪ್ ಆಗ್ತಾ ಇದೆ. ಅಂದರೆ ಒಂದು ಕಂಪ್ಲೀಟ್ ಒಂದು ಸೆಟಪ್. ಇಲ್ಲಿ ಜೇನಿನ ನಾವು ಕ ರೈತರಿಂದ ತಂದು ತಂದಂಥ ಜೇನನ್ನು ಸಂಸ್ಕ ಇದು ಸ್ಟೋರ್ ಮಾಡುವಂಥದ್ದು, ದಾಸ್ತಾನು ಮಾಡುವಂಥದ್ದು. ದಾಸ್ತಾನು ಮಾಡಲಿಕ್ಕೆ ಕೂಡ ನೀವು ಹೊರಗೆ ದಾಸ್ತಾನು ಮಾಡಿದರೆ ನಾವು ರೈತರಿಂದ ತಂದ ಜೇನು ಅದರಲ್ಲಿ ನೀರಿನ ಅಂಶ ಕೂಡ ಇರ್ತದೆ, ಪೋಲನ್ ಕೂಡ ಇರ್ತದೆ, ಎಲ್ಲವೂ ಇರುವ ಕಾರಣ ನೀವು ಅದನ್ನು ಹಾಗೆ ಇಟ್ಟರೆ ಹುಳಿ ಬರ್ತದೆ ಜೇನು. ಅದಕ್ಕೋಸ್ಕರ ಅದಕ್ಕೆ ಅದನ್ನು ಚಿಲ್ಲಿಂಗ್ ಪ್ಲ್ಯಾಂಟಲ್ಲಿ ಇಡುವಂಥ ವ್ಯವಸ್ಥೆ ಆಗಿದೆ. ಅದಕ್ಕೋಸ್ಕರ ದೊಡ್ಡ ಚಿಲ್ಲಿಂಗ್ ಪ್ಲ್ಯಾಂಟ್ ಕೂಡ ವ್ಯವಸ್ಥೆ ಮಾಡಿದ್ದೇವೆ. ಅದನ್ನು ಶೀತಲೀಕೃತ ಇದರಲ್ಲಿ ದಾಸ್ತಾನು ಮಾಡಿ ಮಾಡ್ತೇವೆ. ಅದರ ನಂತರ ಅಗತ್ಯ ಬೇಕಾದಾಗ ಅಲ್ಲಿಂದ ತೆಗೆದು ನಾವು ಸಂಸ್ಕರಣೆ ಮಾಡಿ, ಸಂಸ್ಕರಣೆ ಆದ ಜೇನನ್ನು ಒಂದು ಪ್ಯಾಕಿಂಗ್ ಮಾಡ್ತೇವೆ, ಅಥವಾ ಅದನ್ನು ಸಂಸ್ಕರಿತ ಜೇನನ್ನು ಹಾಗೆ ಕೂಡ ಸ್ಟೋರ್ ಮಾಡುವಂಥ ವ್ಯವಸ್ಥೆ ಕೂಡ ಉಂಟು. ಈ ಇದರಲ್ಲಿ ಆಗಲೇ ಹೇಳಿದಾಗೆ ಎರಡೂವರೆ ಟನ್ನಿನ ಎರಡು ಯೂನಿಟ್ ಇರ್ತದೆ. ಅಂದರೆ ಐದು ಟನ್ ಐದು ಮೆಟ್ರಿಕ್ ಟನ್ನಿನ ಕೆಪಾಸಿಟಿ ಇರ್ತದೆ ಒಂದು ಇದಕ್ಕೆ. ನಾಲ್ಕು ಗಂಟೆಯಲ್ಲಿ ಪ್ರೊಸೆಸ್ ಆಗ್ತದೆ. ಇದರ ಅರ್ಥ ಏನು ಅಂತ ಹೇಳಿದರೆ, ಒಂದು ದಿವಸದಲ್ಲಿ ನಾವು ಹದಿನೈದು ಟನ್ನಿನವರೆಗೆ ನಮಗೆ ಸಂಸ್ಕರಣಾ ಸಾಮರ್ಥ್ಯ ಇರ್ತದೆ. ಇದು ನಾವು ಇವತ್ತಿನ ಉದ್ದೇಶ ಅಲ್ಲ, ಇನ್ನು ಮುಂದೆ ಒಂದು ಹತ್ತು ಹದಿನೈದು ವರ್ಷಗಳ ಮುಂದಾಲೋಚನೆ ಇಟ್ಟುಕೊಂಡು ಮಾಡಿದಂತಹ ಒಂದು ಪ್ರಯತ್ನ. ಯಾವತ್ತಿಗೂ ಕೂಡ ನಮಗೆ ನಮ್ಮ ಜಿಲ್ಲೆಯಲ್ಲಿ ಅಥವಾ ಇನ್ನು ಆಸುಪಾಸಿನ ಸುತ್ತಮುತ್ತಲ ಜಿಲ್ಲೆಗಳಲ್ಲಿ ಕೂಡ ಜೇನಿನ ಸಂಸ್ಕರಣೆಗೆ ಯಾರಿಗೂ ಸಮಸ್ಯೆ ಆಗಬಾರ್ದು ಅಂತ ಹೇಳುವಂಥದ್ದು ಮುಖ್ಯ ಉದ್ದೇಶ. ಇಲ್ಲಿ ಬಂದಂಥ ನಾವು ಮಾಡಿದಂಥ ಕೆಲಸಕ್ಕೆ ಮೂಲ ಮೂಲ ಕಾರಣ ನಮಗೆ ಬಂದಂಥ ಕೇಂದ್ರ ಸರ್ಕಾರದಿಂದ ಸರ್ಕಾರದಿಂದ ಬಂದಂಥ ಈ ಗ್ರ್ಯಾಂಟ್ ಅಂತ ಹೇಳ್ಬೋದು. ಹಾಗಾಗಿ ನಮ್ಮ ಸಂಸ್ಥೆಯ ಮೊದಲನೇ ಉದ್ದೇಶ ಇದ್ದದ್ದು ಕೂಡ ಸಾರ್ವಜನಿಕರಿಗೆ, ಸಮಾಜಕ್ಕೆ ಏನಾದರೂ ಕೊಡುಗೆ ಕೊಡಬೇಕು ಅಂತ ಹೇಳುವಂಥದ್ದು. ಅದಕ್ಕೋಸ್ಕರ ನಾವು ರೈತ ಉತ್ಪಾದಕ ಸಂಸ್ಥೆ ಪ್ರಾರಂಭ ಮಾಡಿದ್ದು. ಈಗ ಈ ಸಹಾಯ ಹಸ್ತ ಕೂಡ ಬಂದಿರೋ ಕಾರಣ ಈ ನಮ್ಮ ಸಂಸ್ಕರಣಾ ಘಟಕ ಏನಿದೆ ಇದರಿಂದ ಜೇನು ಕೃಷಿಕರಿಗೆ ಎಲ್ಲರಿಗೂ ಪ್ರಯೋಜನ ಆಗಬೇಕು, ಹೆಚ್ಚಿನ ಜನ ಇದನ್ನು ಪ್ರಯೋಜನ ಪಡ್ಕೊಳ್ಬೇಕು ಅಂತ ಹೇಳುವಂಥದ್ದು ನಮ್ಮ ಉದ್ದೇಶ. ಇದಕ್ಕಾಗಿ ಏನು ಮಾಡಿದ್ದೇವೆ ಹೇಳಿದರೆ, ಕೆಲವು ದಿವಸದ ಹಿಂದಷ್ಟೇ ಒಂದು ದಕ್ಷಿಣ ಕನ್ನಡ ಜೇನು ಕೃಷಿಕರ ಒಂದು ಸಣ್ಣ ಒಂದು ಸಭೆ ಕೂಡ ಕರೆದಿದ್ದೆವು. ಇಲ್ಲಿ ಬಿರುಮಲೆ ಬೆಟ್ಟದಲ್ಲಿ ಒಂದು ಸಭೆ ಕರೆದಿದ್ದೆವು. ಸಣ್ಣ ದೊಡ್ಡ ಎಲ್ಲ ಕಮರ್ಷಿಯಲ್ ಬೀ ಕೀಪರ್ಸ್ ಅಂತ ಹೇಳ್ತೇವೆ, ಅಂದರೆ ದೊಡ್ಡ ಮಟ್ಟದಲ್ಲಿ ಜೇನು ಕೃಷಿ ಮಾಡ್ತಾ ಇರುವಂಥವ್ರು ಎಲ್ಲರೂ ಕೂಡ ಬಂದಿದ್ದರು. ಬಹಳ ಖುಷಿ ಪಟ್ಟಿದ್ದಾರೆ. ನಮ್ಮ ಉದ್ದೇಶಗಳು, ನಾವು ಮಾಡ್ತಾ ಇರುವಂಥ ಕೆಲಸಗಳನ್ನು ನೋಡಿ ಅವರು ಕೇಳಿ ಅವರು ಕೂಡ ಬಹಳ ಖುಷಿ ಪಟ್ಟಿದ್ದಾರೆ. ನಾವಿಲ್ಲಿ ಅವರಿಗೆ ಕೊಡ್ತಾ ಇರುವ ಸೇವೆಗಳು ಹೇಗೆ ಅಂತ ಹೇಳಿದರೆ, ಅವರು ಜೇನನ್ನು ಅವರು ತಂದು ನಮ್ಮಲ್ಲಿ ಸಂಸ್ಕರಣೆ ಮಾಡಿ ಮಾಡ್ಬೋದು, ನಾವು ಪ್ಯಾಕ್ ಮಾಡಿ ಕೊಡ್ತೇವೆ, ಅವರ ಹೆಸರಲ್ಲಿ ಲೇಬಲಿಂಗ್ ಮಾಡಿ ಕೊಡ್ತೇವೆ. ಯಾವ ರೀತಿಯ ಸರ್ವಿಸ್ ಕೂಡ ಸ್ವ ಸೇವೆಗಳನ್ನು ಕೂಡ ಕೊಡಲಿಕ್ಕೆ ನಾವು ಇದರಲ್ಲಿ ತಯಾರಿದ್ದೇವೆ. ಒಟ್ಟಿನಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜೇನಿನ ಜೇನಿನ ಕೃಷಿ ಇನ್ನೂ ಜಾಸ್ತಿ ಆಗಬೇಕು. ನಮ್ಮಿಂದ ಈಗ ನಾವು ಇವತ್ತು ನೋಡಿದರೆ ಉತ್ತರ ಭಾರತದಲ್ಲಿ ಕೂಡ ಜೇನು ಬೆಳೀತಾರೆ, ಉತ್ತರ ಭಾರತದಲ್ಲಿ ಕೂಡ ಜೇನು ಆಗ್ತದೆ. ದಕ್ಷಿಣ ಭಾರತದಲ್ಲಿ ಇವತ್ತೊಂದು ಕೆಲವು ದಿವಸದ ಹಿಂದೆ ಒಂದೆರಡು ಕಾರ್ಯಕ್ರಮದಲ್ಲಿ ಮಾತಾಡಬೇಕಾದ್ರೆ ಇದು ಯಾವ ಹೂ ಇದು ಅಂತ ಕೇಳ್ತಾರೆ. ನಮ್ಮಲ್ಲಿ ಇಲ್ಲಿ ನೋಡಿದರೆ ಮಲ್ಟಿಫ್ಲೋರಲ್ ಹನಿಯೇ ಸಿಗ್ತದೆ. ನೀವು ಎಲ್ಲಿ ಇನ್ನೊಂದು ಮಾತು ಬರೋದು ಅಂತೇಳಿ ಇದು ಕಾಡು ಜೇನು ಅಂತೇಳಿ. ನೀವು ಇಲ್ಲಿ ಪೆಟ್ಟಿಗೆ ಇಟ್ಟರೆ ದಕ್ಷಿಣ ಕನ್ನಡದಲ್ಲಿ ಎಲ್ಲಿ ಪೆಟ್ಟಿಗೆ ಇಟ್ಟರು ಕೂಡ ನಿಮಗೆ ಕಾಡು ಜೇನೇ ಸಿಗುವಂಥದ್ದು. ನಿಮಗೆ ಸಿಂಗಲ್ ಫ್ಲೋರ್ ಹನಿ ಅಂತ ಹೇಳೋದು ತುಂಬ ರೇರ್ ಆಗಿ ಸಿಗುವಂಥದ್ದು ಇಲ್ಲಿ. ಹಾಗಾಗಿ ಇದಕ್ಕೆ ಇದಕ್ಕಾದೊಂದು ವಿಶಿಷ್ಟತೆ ಇದೆ. ಹಾಗಾಗಿ ಈ ಜೇನು ಎಲ್ಲ ಕಡೆ ಪಸರಿಸಬೇಕು, ಆದಷ್ಟು ಹೆಚ್ಚು ಕೃಷಿಕರು ಮುಂದೆ ಬರಬೇಕು, ಜೇನು ಕೃಷಿ ಹೆಚ್ಚಾಗಬೇಕು, ಪ್ರೊಡಕ್ಷನ್ ಜಾಸ್ತಿ ಆಗಬೇಕು, ಉತ್ಪಾದನೆ ಜಾಸ್ತಿ ಆಗಬೇಕು, ಸಂಸ್ಕರಿತ ಜೇನು ಎಲ್ಲ ಕಡೆ ಹೋಗಬೇಕು ಅಂತ ಹೇಳುವಂಥದ್ದು ಉದ್ದೇಶ. ಅದಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆಗಳನ್ನು ನಾವು ಇಲ್ಲಿ ಸೆಟಪ್ ಮಾಡ್ತಾ ಇದ್ದೇವೆ. ಈಗ ಮುಂದಕ್ಕೆ ನಮ್ಮ ಆಗಲೇ ಹೇಳಿದಾಗೆ ಹಲಸಿನ ಕೃಷಿಯಲ್ಲಿ ಕೂಡ ಒಂದಷ್ಟು ಪ್ರಯತ್ನಗಳು ಮಾಡಿದ್ದೇವೆ. ಕಳೆದ ಒಂದು ಎರಡು ವರ್ಷದಲ್ಲಿ ಸುಮಾರು ನಲವತ್ತು ಟನ್ನಿನಷ್ಟು ಹಲಸನ್ನು ನಾವು ಕೃಷಿಕರಿಂದ ಖರೀದಿಸಿ ಅದನ್ನು ನಮ್ಮ ಮಹಿಳಾ ಉದ್ಯೋಗಿಗಳಿದ್ದಾರೆ, ಒಂದು ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ ಅಂತ ಮಾಡಿದ್ದೇವೆ. ಒಂದು ಮೂವತ್ತೈದು ಜನ ಉದ್ಯೋಗಿಗಳಿದ್ದಾರೆ, ಅವರಿಗೂ ಕೂಡ ಅದರಿಂದ ತುಂಬ.